ಸಂಪದ, ನಮ್ಮ ಹೊಸ ದಂಪತಿಯ ನವಜೀವನಕ್ಕೆ ನಾವೇನು ಹೆಜ್ಜೆ ಇಟ್ಟಾಯ್ತು. ಮದುವೆ ಆಗುವ ಮೊದಲು ನಿನ್ನ ಆಸೆ, ಬಯಕೆ, ಭಾವನೆಗಳ ಬಗ್ಗೆ ನಾನು ಏನೂ ಕೇಳಲಿಲ್ಲ. ಈ ನವವಧುವರಿಗೆ ತಮ್ಮ ಮನದಲ್ಲಿ ಒಂದು ಹೊಸದಾದ ಹೊಂಗನಸನ್ನು ಹೊತ್ತು ಬರುತ್ತಾಳೆ ಸತಿಯಾಗಿ.
ಅದು ಪ್ರತಿ ಹೆಣ್ಣಿನ ಆಶಾ ಗೋಪುರ ಅಲ್ವೇ? ಹೆಣ್ಣು ತನ್ನ ಜೀವನದಲ್ಲಿ ಏನೋ ಅನ್ಕೊಂಡಿರ್ತಾಳೆ ನಿಜ, ಆದ್ರೆ ಗಂಡನ ಮನೆಯ ಆಸ್ತಿ ಅಂತಸ್ತಿನ ಗೋಪುರದಲ್ಲಿ ಹೆಣ್ಣುಗಳು ನಿಲ್ಲಬಾರ್ದು. ಅವಳ ಸಂಬಂಧದಲ್ಲಿ ಗಟ್ಟಿಯಾಗಿ ನಿಲ್ಬೇಕು ಅಷ್ಟೇ.
ನಾನು ಬಯಸುವುದು ಕೂಡ ಇಂತಹ ಗುಣಧರ್ಮ ಹೊತ್ತ ಹೆಣ್ಣನ್ನೇ. ಸುಂದರವಾದ ಹೂವನದಲ್ಲಿ ಮಧು ಹೀರಲು ಬರುವ ದುಂಬಿಗಳು ಯಾರನ್ನೂ ಗಮನಿಸದ ಹಾಗೆ ನಿನ್ನ ಮನದಾಸೆ ಏನು ಅಂತ ನನ್ನಲ್ಲಿ ಬಿಚ್ಚಿ ಹೇಳು ಸಂಪದ.
ಧರ್ಮಚಂದ್ರರವರು ನನ್ನ ಗಂಡ, ನನ್ನ ಪತಿದೇವರು ಅಂತ ಹೇಳೋದಕ್ಕಿಂತ ಬೇರೆ ಮಹದಾಸೆ ನನಗೇನಿಲ್ಲ. ನೀವೇ ನನ್ನ ಭಾಗ್ಯದ ಪೂಜ್ಯರು.
ಮದುವೆಯಾದ ತಕ್ಷಣವೇ ತನ್ನ ಬೇಡಿಕೆಗಳ ಪಟ್ಟಿಯನ್ನು ಗಂಡನ ಕೈಯಲ್ಲಿಟ್ಟು ಹಣ, ಬಂಗಾರ, ಆಸ್ತಿ ಜೊತೆಗೆ ಬೇರೊಂದು ಮನೆ ಮಾಡಿಕೊಡು ಅಂತ ಹೇಳುವ ಹೆಣ್ಣುಗಳಿರುವ ಈ ಕಾಲದಲ್ಲಿ ನಿನ್ನಂತಹ ಭಾವನೆ ಉಳ್ಳ ಹೆಣ್ಣು ಸಿಗುವುದು ತುಂಬಾ ವಿರಳ ಕಣೆ.
ಈ ಬನದಲ್ಲಿ ನೂರಾರು ಜಾತಿಯ ಹೂಗಳು ಅರಳಿ ನೋಡುವರ ಕಣ್ಣಿಗೆ ಕಣ್ಮನ ಸೆಳೆದು ಅವರಿಂದ ಹೊಗಳಿಸಿಕೊಂಡು ಕತ್ತಲಾಗ್ತಿದ್ದ ಹಾಗೆ ಬಾಡಿ ಬಸವೆಳೆದು ಬಿದ್ದು ಬಿಡುತ್ತೆ. ಆದ್ರೆ ಬಾಡಿ ಹೋದ ಹೂಗಳು ಮುಂದೆ ದೇವರ ಗುಡಿಗೂ ಅದೇರುವುದಿಲ್ಲ. ಅದೇ ಸ್ಪರ್ಶಕ್ಕೂ ಕೂಡ ಅನುವಾಗುವುದಿಲ್ಲ ಅಲ್ವಾ?
ಹೂವು ಬಾಡಿ ಹೋಗಬಹುದು, ಆಯುಷ್ಯ ಮುಗಿದ ಮೇಲೆ ಗಿಡವು ಒಣಗಿ ನಿಲ್ಲದಂತಾಗಬಹುದು. ಆದರೆ ಅದೇ ಜಾಗದಲ್ಲಿ ಅದೇ ಗಿಡದ ಗುರುತು ಯಾವತ್ತೂ ಅಳಿಯಲಾರದು. ಅದೇ ರೀತಿ ನೀನು ಕೂಡ ನನ್ನ ಮನದಲ್ಲಿ ಅಳಿಯದ ನೆನಪಾಗಿರಬೇಕು ಸಂಪತ್ತು.
ಮುಂದೆ ಬಾಳಿನ ಉದ್ದಕ್ಕೂ ನೆನಪು ಹಾಗೂ ನೆರಳು ಎರಡು ಜೊತೆಯಾಗಿ ಇರ್ಬೇಕಣ್ಣ.
ಯಾವುದೇ ಪತಿಯು ತನ್ನ ಯಶಸ್ಸು ಕಾಣುವುದು ಹೆಂಡತಿಯ ಸಹಕಾರದೊಂದಿಗೆ. ನನ್ನ ಆಸೆಗಳ ಪೂರ್ಣ ಪ್ರತಿಫಲ ನೀನು. ನೋಡು, ತುಂಬಿದ ನಿನ್ನ ಯೌವನ, ಸೆಳೆಯುವ ಈ ನಿನ್ನ ಮುಖ, ಚಂದ್ರನ ಸೌಂದರ್ಯಕ್ಕೆ ಹೋಲುವಂತಹ ಈ ನಿನ್ನ ರೂಪ, ಮಾದರಿಯಾಗಿರುವ ನಿನ್ನ ಈ ಗುಣ, ನಿನ್ನ ಮಿಲನಕ್ಕೆ ಈ ನನ್ನ ಮನ ತವಕಿಸುತ್ತದೆ ಸಂಪದ.
ನೀವು ಬಾಯಿ ಬಿಟ್ಟು ಹೇಳ್ತಾ ಇದ್ದೀರಾ, ನಾನು ಹೇಳ್ತಾ ಇಲ್ಲ ಅಷ್ಟೇ.
ನಿಮ್ಮ ತುಡಿತವೇ ನನಗೂ ಇದೆ. ನಿಮ್ಮ ಮನೋಭಾವನೆ ನನಗೆ ಅರ್ಥವಾಗಿದೆ. ನೀವೆಷ್ಟೇ ಆದ್ರೂ ಹೋರಾಟದ ಗುಣ ಮನೋಭಾವನೆಯನ್ನ ಅರಿತು ಬೆರೆತ್ಕೊಂಡು ಬಂದವರು. ಅನ್ಯಾಯದ ವಿರುದ್ಧ ಸಿಡಿದೆದ್ದು ಬಡ ಮಕ್ಕಳಿಗೆ ದಾನ ಧರ್ಮ ಮಾಡುವಲ್ಲಿ ಎತ್ತಿದ ಕೈ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ಕೆಲವೊಬ್ಬರಿಂದ ಅರಿಯದೆ ತಪ್ಪುಗಳಾದಾಗ ನೀವೇನ್ ಮಾಡ್ತೀರಾ?
ನಡೆದು ಹೋದ ತಪ್ಪನ್ನು ಮನ್ನಿಸುತ್ತೇನೆ, ಮುಂದೆ ನಡೆಯದಂತೆ ತಡೆಯುತ್ತೇನೆ. ಛೆ, ಆ ಮಾತು ಯಾಕೆ ಈಗ?
ಯಾವುದೇ ತಪ್ಪುಗಳಿದ್ರೂ ಮನ್ನಿಸ್ತೀರಾ?
ಇಲ್ಲ ಇಲ್ಲ, ಒಂದು ಸಂಸಾರಕ್ಕೆ ಅಥವಾ ಸಮಾಜಕ್ಕೆ ಕಪ್ಪು ಚುಕ್ಕಿಯಾದಂಥ ತಪ್ಪನ್ನು ಕ್ಷಮಿಸಲು ಹೇಗೆ ಸಾಧ್ಯ ಸಂಪದ? ಸಂದರ್ಭವೇ ಅದನ್ನ ಸರಿಪಡಿಸಬೇಕು. ಕ್ಷಮೆ ಕೊಡು ಒಂದೊಂದು ಕ್ಷಣ ವ್ಯಕ್ತಿಯನ್ನ ಬದಲಾಯಿಸಬಹುದು.
ಆಕಸ್ಮಿಕವಾಗಿಯೋ ಅಥವಾ ಸಹಜವಾಗಿಯೋ ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ?
ಸಾಧ್ಯವೇ ಇಲ್ಲ. ಕರುಣಾಕರನ ಮಗಳು, ರಕ್ಷಕನ ತಂಗಿ, ಅದರಲ್ಲಿ ಈ ಧರ್ಮಚಂದ್ರನ ಧರ್ಮಪತ್ನಿ ಹೇಗೆ ತಪ್ಪು ಮಾಡಲು ಸಾಧ್ಯ? ಸಾಧ್ಯವಿಲ್ಲ. ಒಂದು ವೇಳೆ ತಪ್ಪಾದರೂ ಕೂಡ ಅದರ ಹಿಂದೆ ಬಲವಾದ ಕಾರಣವೇ ಇರಬಹುದು. ಛೇ, ಈ ವಿಷಯ ಈಗ ಯಾಕೆ ಸಂಪದ?
ಒಮ್ಮೊಮ್ಮೆ ಬದುಕು ನಾವು ಅಂದ್ಕೊಂಡಂತೆ ಸಾಗ್ಬೇಕಲ್ಲ.
ನೋಡಿ, ಸತಿ ಪತಿಗಳು ಸರಿಯಾಗಿ ಅರ್ಥೈಸಿಕೊಂಡಿದ್ದಾರೆ ಎಲ್ಲವೂ ಸಾಧ್ಯ. ನೋಡು, ನಿನ್ನಿಂದಾಗಿ ನನ್ನ ಮದುವೆ ಅತಿ ಗಡಿಬಿಡಿಯಿಂದ ನಡೆಯಿತು. ನನ್ನ ಮದುವೆಗೆ ನನ್ನ ತಮ್ಮ ಕೂಡ ಬರಲಾಗಲಿಲ್ಲ. ಇವತ್ತು ಅಲ್ಲ, ನಾಳೆ ಅವನು ತನ್ನ ಸ್ನೇಹಿತರೊಂದಿಗೆ ಮನೆಗೆ ಬರುವುದಾಗಿ ಹೇಳಿದ್ದಾನೆ. ಎಂತ ಅತಿಗೆನೋ ಕೂಡ ಅವನು ನೋಡಲಿಲ್ಲ. ನೋಡಿದ್ರೆ ತುಂಬಾ ಸಂತೋಷ ಪಡಬಹುದು.
ನನ್ನ ಗಡಿಬಿಡಿ ಇದಕ್ಕೆಲ್ಲ ಅವನು ಬರದಂತೆ ಕಾರಣವಾಗಿರಬಹುದು. ಚಿಂತೆ ಬೇಡ, ಮಾನಸಳ ಹಾಗೆ ಅವನನ್ನು ಕೂಡ ನನ್ನ ಹುಟ್ಟಿಲಿ ಹುಟ್ಟಿದ ಮೈದುನ ಅಥವಾ ತಮ್ಮನ ಅಂತ ತಿಳ್ಕೊಂಡು ಜೀವನ ಸಾಗಿಸ್ತೇನೆ ಇರುವಷ್ಟು ದಿನ.
ಸಂಪದ, ಈ ನಿನ್ನ ಮೊದಲ ಹಾಡು, ಮೊದಲ ಹೆಜ್ಜೆ, ಮೊದಲ ಪ್ರೀತಿ, ಮೊದಲ ಅನುರಾಗ, ಈ ನಮ್ಮ ಮೊದಲ ಮಧುಚಂದ್ರಕ್ಕೆ ಸಾಕ್ಷಿಯಾಗಿ ಸಂಗೀತ ನೃತ್ಯದೊಂದಿಗೆ ನನ್ನನ್ನ ಮನತಣಿಸಲಾರೆಯ?
ನಿಮ್ಮ ಮಧುಚಂದ್ರಕ್ಕೆ ನಾನಿಲ್ಲವೇ?